ದೇವರಿಗೆ ಟೈಟಲ್ ರೀ ಅದು ಕಳ್ಳ ಅನ್ನೋದು. ಯಾಕೆ ಗೊತ್ತಾ? ಅವನಿಗೆ ಮಾಕಂಚೋರ್ ಅಂತಾರೆ. ಮಧ್ವಾಚಾರ್ಯ ಏನಂತಾರೆ? ನಾರಾಯಣೋ ನಾಮ ನರೋ ನರಾಣಾಂ ಪ್ರಸಿದ್ಧ ಚೋರಃ ಕಥಿತ ಪೃಥಿವ್ಯಾಂ. ಜಗತ್ತಿನಲ್ಲಿ ಪ್ರಸಿದ್ಧ ಕಳ್ಳ ಅಂದರೆ ಅದು ಕೃಷ್ಣ ಅಂತ. ನಾವು ನೋಡೋ ಕಳ್ಳರಿಗೂ ಕೃಷ್ಣನಿಗೂ ಒಂದೇ ವ್ಯತ್ಯಾಸ. ಈ ಕೃಷ್ಣ ಮರ್ಯಾದೆ ಇರೋ ಕಳ್ಳ. ನಮ್ಮನೆ ನಿಮ್ಮನೆಗೆ ಬರೋರ್ಗೆ ಮಾನಿಲ್ಲ, ಮರ್ಯಾದೆ ಇಲ್ಲ. ಹೇಳ್ದೆ ಕೇಳದೆ ಬಂದು ಕದೀತಾರಲ್ಲ ಅವರೊಂಥರ ಕಳ್ಳರು. ಈ ಕೃಷ್ಣ ಮರ್ಯಾದಸ್ಥ, ಅವನಿಗೆ ಜನ್ಮ ಜನ್ಮದಲ್ಲಿ ಕರಿಬೇಕಂತೆ, ಬಾರೋ ಮನೆಗೆ ಗೋವಿಂದ. ತುಂಬ ಜನ್ಮದಲ್ಲಿ ದೇವರೇ ಬಾ ದೇವರೇ ಬಾ ಅಂತ ಕರೆದ್ರೆ ಯಾವುದೋ ಒಂದು ಜನ್ಮದಲ್ಲಿ ಮನೆಗೆ ಬಂದು ನಿಮ್ಮ ಜನ್ಮ ಜನ್ಮದ ಪಾಪವನ್ನು ಒಂದೇ ಸತಿ ಅಪಹಾರ ಮಾಡುವಂಥ ಒಂದು ಕಳ್ಳ ಅಂತಿದ್ರಿ ಯಾರದು? ನಾರಾಯಣ ಅನ್ನುವ ಕಳ್ಳ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಇಂತಹ ಭಗವಂತ ಹೀಗೆತ್ತಿದ್ದಾನೆ. ಅವ್ರಿಗೆ ಗೊತ್ತಾಯಿತು ಇದೆಲ್ಲ ಏನು ನಡೀತಿದೆ, ಒಂದೇ ಕ್ಷಣಕ್ಕೆ ಗೊತ್ತಾಯಿತು. ಅವರಂತ ಇದ್ದಾರೆ. ರಾಜ ಅಂದರು, ಇವ್ನು ಕೇಳಿಸ್ಕೊಳ್ಳೇ ಇಲ್ಲ. ಯಾಕೆಂದರೆ ಲೀನಾರ್ಥವಾಗ್ವಶಿತ, ದೇವರು ತನ್ನ ಮಾತಿನ ಮೋಡಿಯಲ್ಲಿ ಬಲಿಯನ್ನು ಎಳ್ಕೊಂಡ್ಬಿಟ್ಟಿದ್ದಾನೆ. ಈ ಹಿಪ್ನೋಟೈಸ್ ಅಂತಾರೆ ನೋಡಿ, ಇವನೇ ಮೊದಲು ತೋರಿಸಿದ್ದು. ಅವನ ಆ ಕಡೆ ಕಡೆ ತಿರುಗಬಾರ್ದು, ತನ್ನ ಕಡೆ ಸೆಳ್ಕೊಂಡ್ಬಿಟ್ಟಿದ್ದ. ಈ ಆಚಾರ ಕೂಗೇ ಕೂಗ್ತಾ ಇದ್ದಾರೆ, ಕೇಳಿಸ್ಕೊಳ್ತಾನೆ ಇಲ್ಲ. ಆಚಾರ ಸಿಟ್ಟು ಬಂತು, ವೈರೋಚನೆ ಅಂದರು. ವೈರೋಚನೆ ಅಂದರೆ ವಿರೋಚನನ ಮಗನೇ ಅಂತ ಯಾರೂ ಕರಿತಿರ್ಲಿಲ್ಲ ಅವನ್ನ. ಬಲಿ ಚಕ್ರವರ್ತಿಗೆ ಅಪ್ಪನ ಹೆಸರು ನೆನಪಿಸಿದ್ರೆ ಸಾಕು ಸಿಟ್ಟು ಬರ್ತಿತ್ತು. ಬಲಿಗೆ ಸ್ವಲ್ಪ ಮೈಂಡ್ ಡೈವರ್ಟ್ ಆಯ್ತು. ನನ್ನ ಈ ಹೆಸರಿನಿಂದ ಕರೆದವ್ರು ಯಾರು ಅಂತ ನೋಡ್ದ ಆಚಾರ. ಆಚಾರನ ಏನನ್ನಕ್ಕಾಗತ್ತೆ? ಏನು ಅಂದ? ಆಚಾರ ಅಂತ ಇದ್ದಾರೆ, ನೀನು ಯಾರಿಗಾರು ದಾನ ಮಾಡು, ಇವನಿಗೆ ಮಾತ್ರ ಮಾಡಬೇಡ. ಏನಾಚಾರ್ಯ ದಾನ ಮಾಡು, ಅವನು ಕೊಡು ಇವನು ಕೊಡು ಅಂತ ನೀವೇ ಪಟ್ಟಿ ಕೊಟ್ಟವ್ರೇ ನೀವು, ಅಂಥದ್ದಲ್ಲಿ ಬಂದವ್ರಿಗೆ ದಾನ ಕೊಡಬೇಡ ಅಂದ್ ಯಾಕೆ ನಿಮಗೆ ಯಾಕೆ ಈ ಬುದ್ಧಿ? ಅವರಂದರು, ಏಷ ವೈರೋಚನೆ ಸಾಕ್ಷಾತ್ ಭಗವಾನ್ ವಿಷ್ಣುರವ್ಯಯ ಕಶ್ಯಪಾದದಿತಿರ್ಜಾತಃ ದೇವಾನಾಂ ಕಾರ್ಯಸಾಧಕ. ಇವನು ಸಾಮಾನ್ಯ ಅಲ್ಲಪ್ಪ, ಇವನ್ ಯಾರು ಅನ್ಕೊಂಡಿದ್ಯಾ? ವೈಕುಂಠವಾಸಿಯಾದ ನಾರಾಯಣ ದೇವತೆಗಳ ಕಾರ್ಯ ಸಾಧನೆಗೋಸ್ಕರ ಅದಿತಿಯಲ್ಲಿ ಕಶ್ಯಪರಿಂದ ಅವತರಿಸಿ ಬಂದಿದ್ದಾನೆ. ಇವನು ನಾರಾಯಣ. ಯಾರಿಗಾರು ದಾನ ಮಾಡ್ಬೋದು, ದೇವ್ರಿಗೆ ದಾನ ನಾವೇನು ಮಾಡೋದ್ರಿ? ದೇವರಿಗೆ ಕೊಡುವಂಥ ಐಟಮ್ ನಮ್ಮ ಹತ್ರ ಏನಾರು ಇದೆಯಾ ಯೋಚನೆ ಮಾಡಿ. ನಮ್ಮ ಹತ್ರ ಇರೋದೆಲ್ಲ ಅವಂದೇ, ಅವಂದನ್ನೇ ಅವನಿಗೆ ನಾವೇನು ಕೊಡೋದು? ಯಾರಿಗಾದರೂ ಕೊಡ್ಬೋದು, ಇವನು ಕೊಡೋಕ್ಕಾಗಲ್ಲ. ಕೊಡುವವನು ಅವನು, ತಗೊಳ್ಳೋರು ನಾವು.
ಆದ್ದರಿಂದ ಕೊಡಲ್ಲ, ಹೇಳಿ ಕಳಿಸ್ಬಿಡು. ನೋಡು, ನೀನೇನಾರು ಕೊಟ್ಟರೆ ನಿಂದೆಲ್ಲ ಕಿತ್ಕೊಂಡು ನಿನ್ನ ಶತ್ರುಗಳಾದ ಇಂದ್ರಾದಿ ದೇವತೆಗಳಿಗೆ ಹಂಚಲಿಕ್ಕೆ ಬಂದಿದ್ದಾನೆ. ನನಗೆ ಗೊತ್ತು ಇವನೇನು ಕೇಳಿದ, ಮೂರು ಹೆಜ್ಜೆ ಕೇಳ್ತಾ ಇದ್ದಾನಲ್ಲ, ಒಂದು ಹೆಜ್ಜೆಯಲ್ಲಿ ಮೇಲಳಿತಾನೆ, ಎರಡನೇ ಹೆಜ್ಜೆ ಕೆಳಗಳಿತಾನೆ, ಮೂರನೇ ಹೆಜ್ಜೆಗೆ ಜಾಗ ಇರಲ್ಲ, ನಿನ್ ತುಳಿದು ಹಾಕಿಬಿಡ್ತಾನೆ. ಸರ್ವಸ್ವಂ ವಿಷ್ಣುವೇ ದತ್ವ ಮೂಢ ವರ್ತಿಷ್ಯತೆ ಕಥಂ. ಎಲ್ಲ ದೇವರು ಕೊಟ್ಟು ನೀ ಏನು ಮಾಡ್ತೀಯ? ಹೆಂಡತಿ ಮಕ್ಕಳಿಗೆ ಏನು ಕೊಡ್ತೀಯ? ನೋಡು, ಸಂಪಾದನೆ ನಿಂದಿರ್ಬೋದು, ಎಲ್ಲವನ್ನು ದಾನ ಮಾಡುವ ಹಾಗಿಲ್ಲ. ನಾವು ಸಂಪಾದನೆ ಮಾಡಿದ ಸಂಪತ್ತನ್ನು ಇಷ್ಟು ವಿಭಾಗವಾಗಿ ಮಾಡಬೇಕು. ಎಷ್ಟು ವಿಭಾಗ? ಧರ್ಮಾಯ, ಯಶಸ್ಸೇ, ಅರ್ಥಾಯ, ಕಾಮಾಯ, ಸ್ವಜನಸ್ಯ ಚ. ಬರುವ ಸಂಪತ್ತನ್ನು ಐದು ವಿಭಾಗ ಮಾಡಬೇಕಂತೆ. ಐದನೇ ಒಂದು ಭಾಗ ಮಾತ್ರ ಧರ್ಮಕ್ಕೆ, ಐದನೇ ಒಂದು ಭಾಗ ಕೀರ್ತಿಗೆ, ಐದನೇ ಒಂದು ಭಾಗ ಇನ್ವೆಸ್ಟ್ಮೆಂಟ್, ಐದನೇ ಒಂದು ಭಾಗ ಎಂಜಾಯ್ಮೆಂಟ್, ಐದನೇ ಒಂದು ಭಾಗ ಸಂಬಂಧಿಕರಿಗೆ ಸ್ಪೆಂಡ್ ಮಾಡಬೇಕಂತ. ಪಂಚದಾ ವಿಭಜನ್ ವಿತ್ತಾಯ ಮುತ್ರೇ ಚ ಮೋದತೆ. ತನ್ನ ಸಂಪತ್ತನ್ನು ಐದು ವಿಭಾಗ ಮಾಡಿ ಯಾನು ಸರಿಯಾಗಿ ನಿರ್ವಹಣೆ ಮಾಡ್ತಾನೆ ಅವನು ಭೂಲೋಕದಲ್ಲೂ ಯಶಸ್ವಿ, ಪರಲೋಕದಲ್ಲಿಯೂ ಉತ್ತಮ ಲೋಕ ಬರುತ್ತೆ. ದುಡ್ಡೆಲ್ಲ ನಂದು, ನಾನೇನು ಬೇಕಾದ್ರೂ ಮಾಡ್ತೀನಿ ಹಾಗನ್ನೋ ಆಗಿಲ್ಲ. ಕಥೆ ಏನು ಗೊತ್ತಾ? ಈಗ ದುಡ್ಡೆಲ್ಲ ನಂದು ಅಂತ ಯಜಮಾನ ಅನ್ನೋ ಹಾಗೆ ಇಲ್ಲ. ಯಾಕೆಂದರೆ ಅವನಿಗಿಂತೂ ಡಬಲ್ ಹೆಂಡ್ತಿಗೆ ಬರ್ತಿರುತ್ತೆ. ನಿಮ್ದೇನ್ರಿ ಅಂತ ಹೇಳಿ ಮುಗಿತಲ್ಲ. ಇಂದಿರಾರಮಣ ಗೋವಿಂದ ಗೋವಿಂದ. ಹಿಂದೆ ಒಬ್ಬರೇ ದುಡಿಯೋರು, ಎಲ್ಲ ಮನೇಲಿರೋರೆಲ್ಲ ಹಂಚ್ಕೊಂಡು ತಿನ್ನೋರು ಅಲ್ವಾ? ಒಬ್ಬರೇ ದುಡಿಯೋರು, ಮನೇಲಿ ಒಂದೇ ತಾಯಿ ಅಡುಗೆ ಮಾಡೋಳು, ಹತ್ತು ಜನ ಊಟ ಮಾಡೋರು. ಅದೇನು ಅವಳೊಬ್ಬಳೇ ಮಾಡೋದು, ನಾವು ಮಾಡ್ತೀವಿ ಅಂತ ಮನೇಲಿದ್ದವರೆಲ್ಲ ಹಿಡಿ ಉಪ್ಪಾಕಿ ಬಂದರೆ ಸಾರಿಗೆ ತಿನ್ನೋನು ಯಾರು? ಟೂ ಮೆನಿ ಕುಕ್ಸ್ ಹೇಳ್ತಾರಲ್ಲ. ಎಲ್ಲ ಸಂಪಾದನೆ ಮಾಡಬಾರ್ದು. ಒಂದು ಸಂಪತ್ತು ಪ್ರೀತಿ ಇರಬೇಕು, ವಿಭಾಗ ಮಾಡಬೇಕು, ತಿನ್ನಬೇಕು, ಹಂಚ್ಕೊಂಡು ತಿನ್ಬೇಕ್ರಿ, ಆಗ ಆನಂದ ರೀ ಅಲ್ವಾ? ನಮ್ಮಲ್ಲಿ ಹಂಚ್ಕೊಂಡು ತಿನ್ನೋ ಸಂಪ್ರದಾಯವೇ ಹೋಯ್ತು. ನನ್ನ ನನಗೆ ನಿನ್ನ ನಿನಗೆ, ನಿಮ್ಮ ದುಡ್ಡು ನಮಗೆ ಬೇಡ, ನಮ್ಮ ದುಡ್ಡು ನಿಮಗೆ ಬೇಡ, ಇವ್ರದ್ದು ಪ್ಯಾಕೇಜ್ ಅವ್ರದ್ದು ಪ್ಯಾಕೇಜ್, ಹೋಗುವಾಗಲೂ ಎಲ್ಲರೂ ಪ್ಯಾಕೇಜ್. ಇಂದಿರಾರಮಣ ಗೋವಿಂದ ಮಾಡಬಾರ್ದು, ಅದೆಲ್ಲ ಏನು ಮಾಡಬಾರ್ದು. ಇಲ್ಲಿ ಹೇಳ್ತಾನೆ, ಆ ಬಂದ ದುಡ್ಡನ್ನು ಹೀಗೆ ಮಾಡಬೇಕು. ಆದ್ದರಿಂದ ನೀವೊಂದು ಕೆಲಸ ಮಾಡು, ಕರಿಯೋದು ಕರೆದ್ಬಿಟ್ಟಿದೀಯಾ, ಕೊಡ್ತೀನಿ ಅಂತ ಬೇರೆ ಅಂದ್ಬಿಟ್ಟಿದೀಯಾ, ವಿಳ್ಯದೆಲೆ ಅಡಿಕೆ ಇಟ್ಕೊಂಡು ಐದು ರೂಪಾಯಿ ದಕ್ಷಿಣ ಇಟ್ಟು ಕೊಟ್ಟು ಕಳಿಸ್ಬಿಡು ಅಂದರು. ಅಥವಾ ಕೊಡಲ್ಲ ಅಂತ ಹೇಳು. ಇವನಂದ, ಆಚಾರ್ಯ ನಾನೇನಾರು ಕೊಡಲ್ಲ ಅಂದರೆ ಈ ಬ್ರಾಹ್ಮಣ ಬಿಡ್ತಾನ? ಆಲ್ ಇಂಡಿಯಾ ರೇಡಿಯೋ ಊರಲ್ಲೆಲ್ಲ ಹೋಗಿ ಹೇಳ್ಕೊಂಡು ಬರ್ತಾನೆ, ಬಲಿ ಸುಳ್ಳು, ಪ್ರಹ್ಲಾದ ರಾಜರ ಮೊಮ್ಮಗ ಮೋಸಗಾರ, ದಾನ ಕೊಡ್ತೀನಿ ಇಂದ ಕೊಡಲಿಲ್ಲ, ಎಲ್ಲ ಕಡೆ ಹೇಳ್ಕೊಂಡು ಬಂದ್ಬಿಡತ್ತಿ ಹುಡುಗ.
ಅದರಿಂದ ನಾ ಕೊಡಲೇಬೇಕು. ಆಚಾರಂದರು ಶುಕ್ರಾಚಾರ್ಯರು, ನೋಡು ಅವನು ಕಳಿಸು, ಕೊಡಲ್ಲ ಅಂತ ಹೇಳು, ಏನು ಪಾಪ ಬರುತ್ತೋ ಬರಲಿ, ಆ ಪಾಪ ನಿನ್ನ ಟಚ್ ಮಾಡದೇ ಇರೋ ಹಾಗೆ ಹೋಮ ನಾ ಮಾಡಿಸ್ತೀನಿ ಇಂದು. ನೋಡಿರಿ, ಇಂಥ ಆಚಾರ ಇರ್ಬೇಕ್ರಿ, ನಮಗೂ ಇಂಥ ಆಚಾರ ಸಿಗಲ್ಲ. ನಾ ಮಾಡಿಸ್ತೀನಪ್ಪ, ನಿನ್ನ ಕೈಲಾದ್ ಮಾಡಿಸ್ ಅಂತಾರಿಯೇ ವಿನಃ ಈ ಥರ ಜವಾಬ್ದಾರಿ ತಗೊಳ್ಳೋ ಆಚಾರ್ಯ ಯಾರಿದ್ದಾರೆ? ಬಲಿಚಕ್ರವರ್ತಿಗೆ ಸಿಕ್ಕ ಆಚಾರ್ಯರು ಶುಕ್ರಾಚಾರ್ಯರು ಹೇಳ್ತಾರೆ, ನಿನಗೆ ಯಾವ ಪಾಪ ಬಂದರೂ ಬರಲಿ, ಅದು ಬಾರದ ಹಾಗೆ ನಾನು ನೋಡ್ಕೊಳ್ತೇನೆ ಅಂತ ಇದ್ದಾರೆ. ಕಡೆಗೆ ಇವನೇನಂದ, ಆಚಾರ್ಯ ನೀವು ಪವರ್ಫುಲ್ ಮ್ಯಾನ್, ನನಗೆ ಗೊತ್ತು, ಮಾಡ್ತೀರಿ, ನಾನು ನಿಮ್ಮ ಮಾತು ಕೇಳಲ್ಲ, ಬೇಜಾರು ಮಾಡ್ಕೋಬೇಡಿ. ಯಾಕೆ ಗೊತ್ತಾ, ನಾನು ದಾನ ಮಾಡದಿದ್ದರೆ ಈ ಹುಡುಗ ಊರೆಲ್ಲ ಹೋಗಿ ಬಲಿ ಮೋಸಗಾರ ಅಂತನ್ನಲ್ಲ, ಪ್ರಹ್ಲಾದರಾಜರ ಮೊಮ್ಮಗ ಮೋಸಗಾರ ಅಂತಾನೆ. ಅದರಿಂದ ನನಗೆ ಅಪಕೀರ್ತಿ, ನಮ್ಮ ವಂಶಕ್ಕೆ ಅಪಕೀರ್ತಿ, ಅದರಿಂದ ಅಪಕೀರ್ತಿ ನನಗೆ ಬರಬಾರ್ದು, ನಾ ದಾನ ಮಾಡ್ತೇನೆ ಅಂತ ಮಾಡ್ದ. ನೋಡಿ, ಈ ಕಥೆಯ ಸ್ವಾರಸ್ಯ ಏನು ಗೊತ್ತಾ? ದಾನ ಮಾಡಿದ ಬಲಿಯನ್ನು ದೇವರು ಯಾಕೆ ತುಳಿದ ಅಂತ ಒಂದು ಪ್ರಶ್ನೆ. ಯಾಕೆ ಕಟ್ಟಿ ಹಾಕಿದ, ಯಾಕೆ ತುಳಿದ, ಶಿಕ್ಷೆ ಯಾಕೆ ಮಾಡಿದ ಅಂತ. ನೋಡಿ, ದಾನ ಮಾಡುವಾಗ ತಲೆ ಬಗ್ಗಿ ಕೊಡಬೇಕಂತೆ. ಈ ಬೀದಿಯಲ್ಲಿ ಯಾರಿಗೋ ಭಿಕ್ಷದವರು ಕೊಡುವಾಗ ತಲೆ ಎತ್ತಿ ಕೊಡ್ತೀರಿ, ಸಂಬಳ ಕೊಡುವಾಗ ತಲೆ ಎತ್ತಿ ಪೇಮೆಂಟ್ ಕೊಡ್ತೀರಿ, ಆದರೆ ಬ್ರಾಹ್ಮಣರಿಗೆ ಕೊಡುವಾಗ ಕೊಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡ್ತೀರಿ. ನಮಸ್ಕಾರ ಮಾಡಿ ಕೊಟ್ಟದ್ದು ದಾನ ಆಗತ್ತೆ, ಬಗ್ಗಿ ಕೊಟ್ಟದ್ದು ಬಾಗಿ ಕೊಟ್ಟದ್ದು ದಾನ ಆಗತ್ತೆ, ಬೀಗಿ ಕೊಟ್ಟದ್ದು ದುರಹಂಕಾರದಿಂದ ಕೊಟ್ಟದ್ದು, ತಲೆ ಎತ್ತಿ ಕೊಟ್ಟದ್ದು ಅದು ದಾನ ಆಗಲ್ಲ. ಇವನು ತಲೆ ಎತ್ತಿ ಕೊಟ್ಟ, ಕೀರ್ತಿ ಕಾಮನೆಯಿಂದ ಕೊಟ್ಟದ್ದು, ದೇವರು ಪ್ರೀತನಾಗಲಿ ಅಂತ ಕೊಟ್ಟದ್ದಲ್ಲ. ಮಧ್ವಾಚಾರ್ಯರು ಹೇಳ್ತಾರೆ, ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನ. ಏನು ಮಾಡಿದ್ರು ದೇವರು ಪ್ರೀತನಾಗಲಿ ಅಂತ ಮಾಡಬೇಕೇ ವಿನ ಇನ್ನೊಂದು ಕಾಮನೆ ಇರಬಾರ್ದು. ಇವನು ದಾನ ಮಾಡಿದ, ಭಗವಂತ ಪ್ರೀತನಾಗಲಿ ಅಂತಲ್ಲ, ನನಗೆ ಅಯಶಸ್ ಬರಬಾರ್ದು, ಅಕೀರ್ತಿ ಬರಬಾರ್ದು, ಕೀರ್ತಿ ಬರಬೇಕು ಅನ್ನುವ ಬುದ್ಧಿಯಿಂದ ಮಾಡಿದ್ದಾನ. ಆದ್ದರಿಂದ ದೇವರು ಇವನನ್ನು ಕಟ್ಟಿದ, ತಲೆಯ ಮೇಲೆ ಕಾಲಿಟ್ಟು ತುಳಿದ ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಆ ನಂತರದಲ್ಲಿ ಆ ಏನಾದರೂ ನಾನು ದಾನ ಮಾಡ್ತೀನಿ ಅಂತಂದ. ವಿಂಧ್ಯಾವಳಿಯಿಂದ, ಬಲಿಚಕ್ರವರ್ತಿಯ ಹೆಂಡತಿ ಹೆಸರು ವಿಂಧ್ಯಾವಳಿ, ಅವಳನ್ನ ಎಲ್ಲೂ ಶಾಪಿಂಗ್ ಗೀಪಿಂಗ್ ಕರ್ಕೊಂಡು ಹೋಗಿರಲಿಲ್ಲ, ಪಾರ್ಕ್ಗೂ ಇಲ್ಲ. ಅವ್ರು ಕರೆದಾಗೆಲ್ಲ ತುಳಸಿ, ಅದು ಮಂತ್ರಾಕ್ಷತೆ, ನೀರು ತರೋದು ಗಂಡನ ಕೈಗೆ, ಇಷ್ಟೇ ಪ್ರೋಗ್ರಾಮ್ಗೆ ಕರಿತಿದ್ದದ್ದು, ಇನ್ನೇನು ಕರೆದಿಲ್ಲ. ವಿಂಧ್ಯಾವಳಿ ಅಂದದ್ದೇ ತಡ, ಅವಳು ಗಿಂಡಿ ನೀರು ಮಂತ್ರಾಕ್ಷ ಹಿಡ್ಕೊಂಡು ಬಂದೇ ಬಿಟ್ಲು. ಕೈಗೆ ನೀರು ಹಾಕಿದ್ಲು. ಆ ಎಂಟಡಿ ಬಲಿ, ಮೂರಡಿ ವಾಮನ, ಎಂಟಡಿ ಬಲಿಯಿಂದ ನೀರು ಮಂತ್ರಾಕ್ಷತೆ ಕೃಷ್ಣಾರ್ಪಣ ಅಂದ್ಬಿಟ್ಟ. ಮೂರಡಿ ವಾಮನನ ಕೈಗೆ ಬೀಳಬೇಕಲ್ಲ, ಅವನಿಂದ ಬಿಟ್ಟಿದ್ದಾನೆ, ಇವನ ಕೈಯೊಳಗಿನ್ನೂ ಬಿದ್ದಿಲ್ಲ. ಮಧ್ಯದ ಒಳಗೆ ಪುಟ್ಟ ವಾಮನ ಬೆಳೆದ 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 ಬೆಳೆದ, ಎಷ್ಟು ಬೆಳೆದ ಅಂದರೆ ನೀರು ಬಿಟ್ಟನಲ್ಲ ಯಾರು ಬಲಿ, ಅವನು ಹೀಗೆ ನೋಡ್ತಿದ್ನಲ್ಲ, ಹೀಗೆ ಶುರು ಮಾಡ್ದ, ಹೀಗೆ ಶುರು ಮಾಡ್ದ.
ಅವನು ನೋಡ್ತಾ ಇದ್ದರೆ ವಾಮನ ಹೇಗೆ ಬೆಳೆದ ಅಂದರೆ, ಈ ನಕ್ಷತ್ರಗಳಿತ್ತಲ್ಲ ಅದೆಲ್ಲ ದೇವ್ರ ತಲೆಗೆ ಕಿರೀಟದ ಥರ ಆಯ್ತಂತೆ. ಇನ್ನೂ ಬೆಳೆದ್ನಂತೆ, ದೇವ್ರ ಕುತ್ತಿಗೆಗೆ ಸರ ಆಯ್ತಂತೆ. ಇನ್ನೂ ಬೆಳೆದ ಸೊಂಟಕ್ಕೆ ಡಾಬ ಆಯ್ತಂತೆ. ಇನ್ನೂ ಬೆಳೆದ್ರೆ ನಕ್ಷತ್ರ ಮಾಲೆ ಭಗವಂತನ ಪಾದಕ್ಕೆ ಗೆಜ್ಜೆ ಆಯಿತು. ಎಲ್ಲ ಹಿಂಗೆ ಮಾಡಿ ತಲೆಯಲ್ಲಿ ಕಿರೀಟ ಬಿತ್ತೆ ವಿನ ದೇವ್ರ ಪಾದ ಸರಿಯಾಗಿ ಕಾಣಲಿಲ್ಲ. ಯಾರಿಗೆ? ಬಲಿಚಕ್ರವರ್ತಿಗೆ. ಅವನು ದಾನ ಮಾಡಿದ ದಾನವನ್ನು ತಗೊಂಡ್ಮೇಲೆ ಬಲಿಚಕ್ರವರ್ತಿಗೆ ವಾಮನ ಅಂದ, ದಾನ ಕೊಟ್ಟಾಯ್ತಲ್ಲ, ಇನ್ನು ಅಳಿಯೋ ಪ್ರೋಗ್ರಾಮ್ ನಮ್ಮದು, ನೀನು ಪಕ್ಕಕ್ಕೆ ಬಾ ಅಂದ. ಒಂದು ಪಾದ ಮೇಲೆ ಎತ್ತದ ನೋಡ್ರಿ, ಮೇಲೆಲ್ಲ ಮುಗಿದೋಯ್ತು. ಇನ್ನೊಂದು ಪಾದ ಎತ್ತದ, ಕೆಳಗೆಲ್ಲ ಮುಗಿದೋಯ್ತು. ಕೇಳ್ತಾ ಇದ್ದಾನೆ, ಏನು ಮೂರು ಹೆಜ್ಜೆ ಭೂಮಿ ಕೊಡ್ತೀನಿ ಅಂತೀಯ, ಎಲ್ಲಿಡ್ಲಿ ಮೂರನೇ ಹೆಜ್ಜೆ ಎಂದ. ದೇವರಿಗೆ ಸಿಟ್ಟು. ಅವನೇನಂದ, ಬಲಿ ನಿನಗೇನು ಬೇಕೋ ಕೇಳು ಅಂದ, ನಾನು ಕೊಡ್ತೇನೆ ಅಂದ. ದೇವರಂದ, ನೀನು ಕೊಡಬೇಕಾದ್ರೆ ವಸ್ತು ನಿಂದಾಗಿರಬೇಕು, ನಿನ್ನದಲ್ಲದ ವಸ್ತುವನ್ನು ನೀನು ಹೇಗೆ ಕೊಡ್ತೀಯ? ಸುಮ್ಮನೆ ನಿಮಗೆ ನೆನಪಿಗಿರಲಿ ಅಂತ ಹೇಳ್ತೇನೆ. ಈ ಪುರಾಣ ಗಿರಾಣ ಪ್ರವಚನ ಮಾಡೋರು ಶರ್ಟ್ ಹಾಕ್ಕೊಂಡು ಬಂದಿರ್ತಾರೆ ಅಂತ ಇಟ್ಕೊಳ್ಳಿ. ಪುರಾಣಕ್ಕೆ ಮುಂಚೆ ಶರ್ಟನ್ನಲ್ಲಿ ನೇತು ಹಾಕಿ ಪ್ರವಚನ ಮಾಡ್ತಿರ್ತಾರೆ. ಎಲ್ಲ ಆದಮೇಲೆ ಮಂತ್ರಾಕ್ಷತೆ ತಗೊಂಡು ದಕ್ಷಿಣೆ ಕೊಡೋ ಸಂದರ್ಭದಲ್ಲಿ ಯಾರಾದರೂ ಬಂದು ಆಚಾರದೇ ಶರ್ಟ್ ತೊಗೊಂಡು ಅವ್ರ ಜೋಬೊಳಗೆ ಕೈ ಹಾಕಿ ಎಷ್ಟು ಕೊಡಲಿ ಆಚಾರ್ಯ ದಕ್ಷಿಣೆ ಅಂದ್ರೆ ಏನು ಮಾಡ್ಬೇಕ್ರಿ? ಅವ್ರದ್ದೇ ಜೇಬು, ಅವ್ರದ್ದೇ ದುಡ್ಡು, ಸಿಟ್ಟು ಬರುತ್ತಾ ಇಲ್ಲ? ಭಗವಂತ ಅಂದ, ಈಶಾವಾಸ್ಯಮಿದಂ ಸರ್ವಂ, ಎಲ್ಲವೂ ನಂದೇ, ನನ್ ತಗೊಂಡು ನನಗೆ ಎಷ್ಟು ಕೊಡಲಿ ಅಂತ ಕೇಳ್ತೀಯ ನೀನು? ಎಲ್ಲಿ ಮೂರನೇ ಹೆಜ್ಜೆಗೆ ಎಲ್ಲಿಡ್ಲಿ ಭೂಮಿ, ಎಲ್ಲಿದೆ ಜಾಗ ಅಂಥೇಳಿ ಕೇಳುವಾಗ ನೀನು ವಚನ ಭ್ರಷ್ಟ ಆಗಿದ್ದೀಯ, ಮಾತಿಗೆ ತಪ್ಪಿದ್ದೀಯ, ಅದಕ್ಕೆ ಶಿಕ್ಷೆ ಕಟ್ಟಾಕಿ ಅಂತ. ವರುಣ ಪಾಶದಿಂದ ಭಗವಂತ ಕಟ್ಟಿದ್ದಾನಂತೆ. ಇದು ಭಕ್ತರು ಭಗವಂತನನ್ನು ಭಕ್ತಿಯಿಂದ ಕಟ್ಟಿದರೆ ಭಗವಂತನು ಕೂಡ ವಾತ್ಸಲ್ಯಪೂರ್ಣವಾದ ಕಟ್ಟಿನಿಂದ ಅವರನ್ನ ಕಟ್ತಾನೆ, ಬಿಡೋದಿಲ್ಲ. ದೇವರನ್ನ ಭಕ್ತರು ಬಿಡಲ್ಲ, ಭಕ್ತರನ್ನು ದೇವರು ಬಿಡಲ್ಲ. ಇವನು ಕಟ್ಟಾಕ್ತಾನೆ, ಅವರು ಕಟ್ಟಾಕ ಕಟ್ಟಾಕಿದ. ಕಡೆಗೆ ಮೂರನೇ ಹೆಜ್ಜೆ ಎಲ್ಲಿಡ್ಲಿ ಇಂದ. ಆ ಸಂದರ್ಭದಲ್ಲಿ ಪ್ರಹ್ಲಾದರಾಜರು ಬಂದರು. ದೇವ್ರಿಗೆ ಭಾಳ ಬೇಕಾದವರು. ಪ್ರಹ್ಲಾದರಾಜರನ್ನು ದೇವರು ಕೇಳ್ದ, ಏನಪ್ಪ ಬಲಿ, ನಿನ್ನ ಮೊಮ್ಮಗಂದು ಎಲ್ಲ ಕಿತ್ಕೊಂಡ್ಬಿಟ್ಟೆ, ನಿನಗೇನಾದರೂ ಬೇಜಾರ ಅಂತ. ಪ್ರಹ್ಲಾದ ಅಂದ, ಸ್ವಾಮಿ ನಾ ಯಾಕೆ ಬೇಜಾರು ಮಾಡಿಕೊಳ್ಳಿ, ನೀನೇ ಕೊಟ್ಟದ್ದು ನೀನೇ ಮರಳಿ ಪಡೆದಾಗ ನಾನು ಯಾಕೆ ಬೇಜಾರು ಮಾಡಲಿ?
ನಮಗಿದೆಲ್ಲ ಅರ್ಥ ಆಗಬೇಕು ಅಂದರೆ ಲೌಕಿಕವಾಗಿ ನಿಮ್ಮ ಪಕ್ಕದ ಮನೆಯವರು ಬೀಗ ಹಾಕಿ ಎಲ್ಲೋ ಹೋಗಿರ್ತಾರೆ, ನಿಮ್ಮ ಕೈಲಿ ಕೀ ಕೊಟ್ಟಿರ್ತಾರೆ. ವಾಪಸ್ ಬಂದು ಕೀ ಕೇಳಿದಾಗ ನಿಮಗೆ ಕೊಡಬೇಕಾ ಅಂದರೆ ಕೊಡಬೇಕ್ರಿ, ಅವ್ರದ್ದದು, ಅವ್ರ ಕೀ ಅವ್ರಿಗೆ ಕೊಟ್ಟರೆ ನಿಮಗೆ ಯಾಕೆ ಬೇಜಾರಪ್ಪ ಅಲ್ವಾ? ಪ್ರಹ್ಲಾದರಾಜರಂದರು ನಿನ್ನ ಸಂಪತ್ತು ನಿನ್ಗೆ ಕೊಟ್ಟರೆ ನನಗೆ ಯಾಕೆ ಬೇಜಾರು ಅಂದರು. ಆಮೇಲೆ ಈ ಬಲಿಚಕ್ರವರ್ತಿ ಹೆಂಡತಿ ವಿಂಧ್ಯಾವಳಿ ಬಂದ್ಲು, ದೇವರಿಗೆ ನಮಸ್ಕಾರ ಮಾಡಿದ್ಲು. ದೇವರು ಅವಳನ್ನು ಕೇಳ್ದ, ಏನಮ್ಮ ನಿಮ್ಮ ಯಜಮಾನರು ಎಲ್ಲ ದಾನ ಮಾಡಿದ್ರು, ಎಲ್ಲ ಕಳ್ಕೊಂಡ್ರು ಅಂತ ನಿನಗೇನಾದರೂ ಬೇಸರ ಇದೆಯಾ ಅಂದ್ರೆ ಅವಳಂದ್ಲು, ನಮ್ಮ ಯಜಮಾನ್ರದು ಇನ್ವೆಸ್ಟ್ಮೆಂಟೇ ಇಲ್ಲ ಅಂದ್ಲು. ಇನ್ವೆಸ್ಟ್ಮೆಂಟ್ ಮಾಡಿದರೆ ಪ್ರಾಫಿಟ್ ಲಾಸ್ ಯೋಚನೆ ಮಾಡಬೇಕು. ಬರುವಾಗ ಏನು ತಂದಿಲ್ಲ, ಹೋಗುವಾಗ ಏನು ತಂದಿಲ್ಲ, ತೊಗೊಂಡು ಹೋಗಲ್ಲ. ಮಧ್ಯದಲ್ಲಿ ಕೆಲವರಿಗೆ ದುರ್ಬುದ್ಧಿ, ನಂದು ಅನ್ನೋದು. ಆ ದುರ್ಬುದ್ಧಿ ಹೋಗುವ ಹಾಗೆ ನೀ ಮಾಡಿದೆ, ನನಗ್ಯಾಕೆ ಬೇಜಾರು? ಕ್ರೀಡಾತ್ಮನಃ, ನಿನ್ನ ಆಟದ ಬಯಲು, ಇಡೀ ಭೂಲೋಕ ನಿನ್ನ ಆಟದ ಅರಮನೆ, ನಾವೆಲ್ಲ ನಿನ್ನ ಆಟದ ವಸ್ತುಗಳು, ನನಗ್ಯಾಕೆ ಬೇಜಾರು ಸ್ವಾಮಿ ಅಂದರೆ ದೇವ್ರಂದ ನಿಮ್ಮ ಫ್ಯಾಮಿಲಿ ಒಳಗೆ ನೀನೇ ರ್ಯಾಂಕ್ ಸ್ಟೂಡೆಂಟ್ ಅಂದ. ಅದಕ್ಕೆ ಅವತ್ತಿಂದಲೂ ಲೇಡೀಸ್ ಫಸ್ಟ್ ಯಾಕೆ ರ್ಯಾಂಕ್ ಸ್ಟೂಡೆಂಟ್ ಅಂದರೆ ದೇವರು ಅವತ್ತು ವರ ಕೊಟ್ಟದ್ದು ಹಾಗೆ ರನ್ನಿಂಗಲ್ಲಿ ಬರ್ತಾ ಇದೆ. ಮನೇಲಿ ಹೆಣ್ಣು ಮಕ್ಕಳು ಮಾಡುವಷ್ಟು ಧರ್ಮವನ್ನು ಗಂಡು ಮಕ್ಕಳು ಏನು ಮಾಡಲ್ಲ. ಇವತ್ತು ಮನೇಲಿ ಏನಾದರೂ ದೇವ್ರ ಪೂಜೆ ನಡೀತಾ ಇದೆ, ಹಬ್ಬ ನಡೀತಿದೆ ಅಂದರೆ ಇದಕ್ಕೆ ಕಾರಣ ಮನೆಯಲ್ಲಿರುವ ತಾಯಂದರು, ಅವರು ಹಾಕಿ ಕೊಟ್ಟದ್ದೇ ನಡೀಲಿಕ್ಕೆ ಸಾಧ್ಯ. ವಿಂಧ್ಯಾವಳಿ ಅಷ್ಟು ಉತ್ತಮವಾದ ಹೆಣ್ಣು, ಅವಳ ಮಾತಿಗೆ ಸ್ತೋತ್ರಕ್ಕೆ ಮೆಚ್ಚಿ ಭಗವಂತ ಅಂದ, ಏನು ಮಾಡಲಿ ಹೇಳಿ ಈಗ, ನೀನೇ ಉದ್ಧಾರ ಮಾಡು ಸ್ವಾಮಿ ಅಂದಾಗ ಭಗವಂತ ಬಲಿಚಕ್ರವರ್ತಿಗೆ ಹೇಳ್ತಾನೆ, ಬಲಿ ಏನು ಮಾಡಲಿ ನೀನು ಹೇಳು ಅಂದರೆ ಬಲಿಚಕ್ರವರ್ತಿ ಅಂದ, ಸ್ವಾಮಿ ಎಲ್ಲಿಡ್ಲಿ ಎಲ್ಲಿಡ್ಲಿ ಅಂತ ಕೇಳಬೇಡ, ಕುರುಮೇ ಶೀರ್ಷ್ಣಿ, ನಿನ್ನ ಮೂರನೇ ಹೆಜ್ಜೆಯನ್ನು ಈ ನನ್ನ ತಲೆಯಲ್ಲಿಡು ಅಂತ ಕೇಳಿದಾಗ ಭಗವಂತ ತಲೆಯಲ್ಲಿ ಇಟ್ಟ ಕಥೆ ಇಲ್ಲ, ಇಡಕ್ಕೆ ಮುಂಚೆ ಹೇಳ್ತಾ, ನಾನು ನಿನ್ನ ತಲೆ ಮೇಲೆ ಕಾಲಿಟ್ಟರೆ ನೀನು ಸುತ್ತಳ ಲೋಕಕ್ಕೆ ಹೋಗ್ತೀಯ, ಬೇಸರ ಮಾಡಬೇಡ, ಇಂದ್ರ ಪದವಿಗಾಗಿ ಹಾತೊರಿಬೇಡ, ನಿನಗೊಂದು ಕಲ್ಪಕ್ಕೆ ಮುಂದೆ ಇಂದ್ರನನ್ನಾಗಿ ನಾನೇ ಮಾಡ್ತೀನಿ, ನೀನೇ ಹೋದರೆ ಸ್ವಲ್ಪ ದಿನ, ನಾನೇ ಕೊಟ್ಟರೆ ಲಾಂಗ್ ಟರ್ಮ್ಗಿರ್ಬೋದು, ನಾವು ಪಡೆದದ್ದು ಸ್ವಲ್ಪ, ದೇವರು ಕೊಟ್ಟರೆ ಶಾಶ್ವತ. ದೇವರು ಕೊಟ್ಟದ್ದಕ್ಕಾಗಿ ಬಯಸ್ರಿ, ನೀವು ಪಡೀಲಿಕ್ಕೆ ಹೋಗಬೇಡಿ, ಏನು ಕೊಡ್ತೀಯೋ ಕೊಡು, ಇಟ್ಟಂಗೆ ಇರುವೇನೋ ಹರಿಯೇ ಅಂತನ್ನು, ಹೀಗೆ ಬೇಕು ಹಾಗೆ ಬೇಕು ನಾನು ಹಾಗಿರ್ಬೇಕು ಅದಕ್ಕೆ ಪ್ರಯತ್ನ ಅನ್ಬೇಡ, ಕೊಡುವ ಕಾಲ ಬಂದಾಗ ನಾನೇ ಕೊಡ್ತೇನೆ, ಯೋಚನೆ ಮಾಡಬೇಡ. ಅಲ್ಲಿಯ ತನಕ ದೇವತೆಗಳು ಕೂಡ, ಸ್ವರ್ಗೀಯರಾದ ದೇವತೆಗಳು ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ಯೋಗ್ಯವಾದಂತಹ ಸ್ಥಳವನ್ನು ನಿನಗೆ ಕೊಡ್ತೇನೆ. ಅಷ್ಟೇ ಅಲ್ಲ, ನಿನ್ನ ಮನೆಯ ಬಾಗಿಲನ್ನು ಗದಾಪಾಣಿಯಾಗಿ ನಾನೇ ಸ್ವತಃ ಕಾಯ್ತೇನೆ. ನೀನು ಬೆಳಗಾಗೆದ್ದು ದೇವ್ರ ಫೋಟೋ ನೋಡಬೇಕಾದ್ದಿಲ್ಲ, ಕಿಟಕಿ ಕಡೆ ನೋಡಿದ್ರೆ ಸಾಕು, ಮೇನ್ ಡೋರ್ ಕಡೆ ನೋಡಿದ್ರೆ ಸಾಕು, ಗದಾಪಾಣಿಯಾಗಿ ನಾನು ನಿನ್ನ ಮನೆ ಬಾಗಿಲು ಕಾಯ್ತೀನಿ. ಭಗವಂತ ಇಷ್ಟು ಅನುಗ್ರಹ ಮಾಡಿ ಪ್ರಹ್ಲಾದರಾಜರಿಗೆ ಹೇಳ್ತಾ ಇದ್ದಾನೆ, ನೀನು ಕೂಡ ಮೊಮ್ಮಗನ ಬಟ್ಟಿಗೆ ಹೋಗು ಅಂತ ಬಲಿಚಕ್ರವರ್ತಿಗೆ ಭಗವಂತ ಅನುಗ್ರಹ ಮಾಡಿದ ಕಥೆಯನ್ನು ವರ್ಣನೆ ಮಾಡ್ತಾರೆ. ಇಲ್ಲಿ ನಮಗೆಲ್ಲ ಒಂದು ಒಳ್ಳೆ ಸಂದೇಶ ಅಂದರೆ, ದೇವರು ಕೇಳಿದ್ದು ಮೂರು ಹೆಜ್ಜೆ, ಬಲಿಗೆ ಕೊಡಲಿಕ್ಕಾಗಲಿಲ್ಲ, ಅದಕ್ಕೆ ದೇವರು ತುಳಿದ. ತುಳಿದದ್ಯಾಕೆ ಅಂದರೆ ದೇವರಿಗೆ ಸಿಟ್ಟಂತ, ನಾ ಕೇಳಿದ್ದೇ ಒಂದು, ನೀ ಕೊಟ್ಟದ್ದೇ ಒಂದು, ನಾ ಏನು ಕೇಳ್ತೀನಿ ಅದನ್ನು ತಿಳಿದು ಕೊಡಬೇಕು. ಮೂರು ಹೆಜ್ಜೆ ಅಂದರೆ ತ್ರೀ ಬೈ ತ್ರೀ ಕೊಡ್ತಾ ಇದ್ದೀಯಲ್ಲ, ನಾನು ಅದಕ್ಕೆ ಹೇಳಲಿಲ್ಲ. ಮೂರು ಹೆಜ್ಜೆ ಸ್ಥಳವನ್ನು ನೀನು ನನಗೆ ಕೊಡು, ನಂದು ಮೂರು ನಿನ್ನ ಹತ್ರ ಇದೆ, ಅದನ್ನು ನನಗೆ ಕೊಡು. ಯಾವುದದು ಮೂರು? ಕಾಯೇನ ವಾಚ ಮನಸ. ದೇವರಿಗೆ ನಾವೆಲ್ಲ ಅರ್ಪಣೆ ಮಾಡಬೇಕಾದ ಮೂರು ಪಾದ ದೇವರು ನಮ್ಮ ಮೂರಲ್ಲಿ ಇಡಬೇಕು. ಎಲ್ಲಿ? ಕಾಯೇನ. ಕಾಯ ಅಂದರೆ ದೇಹ, ಇದರೊಳಗೆ ದೇವರ ಪಾದ ಅಂದರೆ ದೇವರ ಚಿಹ್ನೆ. ಶಂಖ, ಚಕ್ರ, ಗದಾ, ಪದ್ಮ ಐದು ಮುದ್ರೆಗಳನ್ನು ಧಾರಣೆ ಮಾಡಿದರೆ ದೇಹವನ್ನು ದೇವರಿಗೆ ಕೊಟ್ಟಾಗ ಆಯಿತು. ಯಾಕೆ ಹಾಕೋಬೇಕಾಚಾರ ಈ ಮುದ್ರೆ? ನೋಡಿ, ಯಾವುದೇ ಒಂದು ಕಂಪ್ನಿದು ಪ್ರಾಡಕ್ಟ್ ಅಂತ ಗೊತ್ತಾಗಬೇಕಾದ್ರೆ ಅದ್ರ ಸೀಲ್ ಇರಬೇಕ್ರಿ. ಈ ದೇಹ ದೇವರದು ಅಂತ ಗೊತ್ತಾಗಬೇಕಾದ್ರೆ ದೇವರ ಸೀಲ್ ಇಲ್ಲಿರ್ಬೇಕು. ಇದ್ದರೆ ಮಾತ್ರ ಈ ದೇಹ ದೇವರಿಗೆ ಅರ್ಪಣೆ ಮಾಡಿದ ಹಾಗೆ. ಕಾಯೇನ ವಾಚ ಮಾತು, ಮಾತಿನಲ್ಲಿ ದೇವರ ಪಾದ ಅಂದರು ಒಂದೇ, ದೇವರ ಪದ. ಪದ ಅಂದರೆ ವಿಷ್ಣುವಿನ ನಾಮ. ಯಾವಾಗಲೂ ಬಾಯಲ್ಲಿ ಹರೇ ರಾಮ ಹರೇ ರಾಮ ಅಂತ ಭಗವಂತನ ನಾಮ ಸಂಕೀರ್ತನೆ ಮಾತಿನಲ್ಲಿರಬೇಕು. ಮನಸ್ಸಿನಲ್ಲಿ ದೇವರ ಪಾದ. ತೃತೀಯ ಸ್ಕಂದ ಭಾಗವತದಲ್ಲಿ ಕಪಿಲನಾಮಕ ಪರಮಾತ್ಮ ತನ್ನ ತಾಯಿಗೆ ಹೇಳ್ತಾನೆ, ಅಮ್ಮ ಮನಸ್ಸಿನ ಒಳಗೆ ನನ್ನ ಪಾದದ ಚಿಂತನೆ. ಸಂಚಿಂತ ಯದ್ಭಗವತಶ್ಚರಣಾರವಿಂದಂ ವಜ್ರಾಂಕುಶಧ್ವಜ ಸರೋರುಹಲಾಂಛನಾಢ್ಯಂ ಉತ್ತುಂಗರಕ್ತವಿಲಸನ್ನಖ ಚಕ್ರವಾಲ ಜ್ಯೋತ್ಸ್ನಾಭಿರಾಹತ ಮಹದ್ ಹೃದಯಾಂಧಕಾರಂ. ಹೃದಯದ ಒಳಗಿನ ಅಜ್ಞಾನದ ಕತ್ತಲೆಯನ್ನು ಕಳಿಬೇಕು ಅಂತಾದರೆ ಆ ಮನಸ್ಸಿನ ಒಳಗೆ ಭಗವಂತನ ಧ್ವಜ ವಜ್ರಾಂಕುಶ ರೇಖಾಂಕಿತವಾದ ಆ ಭಗವಂತನ ಪಾದದ ಚಿಂತನೆ ಯಾವಾಗಲೂ ಆಗಬೇಕು. ಅಥವಾ ವೇದವ್ಯಾಸ ದೇವರು ನಾಲ್ಕು ಪಾದಗಳಿಂದ ಯುಕ್ತವಾದ ಐನೂರ ಅರವತ್ನಾಲ್ಕು ಪದಗಳು ಬ್ರಹ್ಮಸೂತ್ರಗಳನ್ನು ಮಾಡಿದ್ದಾರೆ. ಅದರ ಚಿಂತನೆ ಮಾಡ್ತಾ ಇದ್ದರೆ ನನ್ನ ಅನುಗ್ರಹ ಅವರಿಗೆ ಯಾವಾಗಲೂ ಇರುತ್ತೆ. ಬಲಿಯ ಮನೆಯ ಬಾಗಿಲು ಕಾದೆ, ನೀವು ಮೂರು ನನಗೆ ಅರ್ಪಣೆ ಮಾಡಿದ್ರೆ ಮನೆ ಅಲ್ಲ, ನಿಮ್ಮ ಮನಸ್ಸಿನ ಬಾಗಿಲನ್ನು ನಾನು ಕಾಯ್ತೇನೆ. ನಿಮ್ಮ ಮನದ ಒಳಗೆ ಶತ್ರುಗಳು ಪ್ರವೇಶ ಮಾಡಬಾರ್ದು. ಯಾರು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅನ್ನುವ ಶತ್ರುಗಳು ನಿಮ್ಮ ಒಳಗೆ ಬಾರದ ಹಾಗೆ ನಾನು ರಕ್ಷಣೆ ಮಾಡ್ತೇನೆ ಅಂತ ಹೇಳಿದ ಕಥೆ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದ ಎಂಟನೆಯ ಕೊನೆಯ ಕಥೆ, ವಾಮನಾವತಾರದ ಚರಿತ್ರೆ.